Hello everyone, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಇಷ್ಟೇ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಈ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವ್ಲಾಗ್ ಶೇರ್ ಮಾಡ್ಕೊಳ್ಳೋದಕ್ಕೂ ಮುಂಚೆ ಸ್ನೇಹಿತರೆ ಒಂದು ಚಿಕ್ಕ ಇನ್ಫಾರ್ಮೇಷನ್ ಕೊಟ್ಬಿಡ್ತೀನಿ. ಈ ಅಪ್ಪಂದರು ಮತ್ತು ಚಿಕ್ಕಪ್ಪಂದ್ರೆಲ್ಲ ಇರ್ತಾರಲ್ವ, ಇವರಿಗೆ ಹೆಣ್ಮಕ್ಳು ಏನು ಮಾಡಿದ್ರೂ ಚೆನ್ನಾಗಿರುತ್ತೆ. ಅದೇ ಹುಡುಗರು ಮಾಡಲಿ ನೋಡಿ, ಅಂದರೆ ಮಕ್ಕಳು ಮಾಡಲಿ ನೋಡಿ, ಗಂಡು ಮಕ್ಕಳು ಏ ಯಾಕೋ ಅಂತಿರ್ತಾರೆ. ನೋಡಿ, ನನ್ನ ಮಗಳು ಅವ್ರ ಚಿಕ್ಕಪ್ಪನ ಎಷ್ಟೊಂದೆಲ್ಲ ತಲೆ ಹಿಡಿಸ್ತಿದ್ದಾಳೆ, ಆದರೆ ಅವ್ರ ಚಿಕ್ಕಪ್ಪ ಸುಮ್ಮನೆ ಇದ್ದಾರೆ. ನಾನು ನಮ್ಮ ಮೈದ್ನಂಗೆ ಹಾಯ್ ಹೇಳಿದ್ರೆ ನಮ್ಮ ಮೈದ್ನ ನನಗೆ ಬಾಯ್ ಹೇಳ್ತಿದ್ದಾರೆ. ಇವಾಗ ಟೈಮ್ ಬಂದುಬಿಟ್ಟು ಅರ್ಲಿ ಮಾರ್ನಿಂಗ್ 3:40. ನಾವಿದ್ದಿದ್ದು 2:30ಗೆ ಎದ್ದುಬಿಟ್ಟು ನಾನು ಸ್ನಾನಕ್ಕೆ ಹೋದೆ ಡೈರೆಕ್ಟಾಗಿ. ಅತ್ತೆ ಬಂದುಬಿಟ್ಟು ಒಳಗಡೆ ಎಲ್ಲ ಕಸ ಗುಡಿಸ್ಬಿಟ್ಟು ಹೊರಗಡೆನೂ ಕೂಡ ಕಸ ಗುಡಿಸಿ ರಂಗೋಲಿ ಹಾಕಿದ್ರು. ಯಾಕೆಂದರೆ ನನಗೆ ಅಷ್ಟು ಬೆಳಗ್ಗೆ ಹೊರಗೆ ಬರ್ಲದಕ್ಕೆ ಭಯ, ಹಾಗಾಗಿ ನಾನು ಸ್ನಾನ ಪೂಜೆ ಮಾಡ್ತೀನಿ ಅಂದ್ಕೊಂಡು ಡೈರೆಕ್ಟ್ ಸ್ನಾನಕ್ಕೆ ಹೋದೆ. ಅತ್ತೆ ಮಿಕ್ಕಿರೋ ಕೆಲಸ ಮಾಡಿದರು. ಮಾವ ಬಂದುಬಿಟ್ಟು ಸ್ನಾನ ಮಾಡಿ ಮೊಮ್ಮಗಳಿಗೆ ಸ್ನಾನ ಮಾಡಿಸಿದ್ರು. ನಮ್ಮ ಮನೆಯವರು ಕೂಡ ಅವರು ಸ್ನಾನ ಮಾಡಿಕೊಂಡು ಮಗನಿಗೆ ಸ್ನಾನ ಮಾಡಿಸಿ ಮಕ್ಕಳನ್ನೆಲ್ಲ ರೆಡಿ ಮಾಡಿದರು. ಸೊ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸೊ ಜರ್ನಿ ಸ್ಟಾರ್ಟ್ ಮಾಡುವಾಗ ಹಾಗೆ ಕಾರಲ್ಲಿ ಹೋಗ್ತಾ ಇದ್ದರೆ ಬೋರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಲಲಿತಾ ಸಹಸ್ರನಾಮ ಕೇಳ್ತಾ ಇರ್ತೀವಿ. ಸೊ ನಾನು ಆವಾಗವಾಗ ಲಲಿತಾ ಸಹಸ್ರನಾಮ ಕೇಳ್ತಾ ಇರ್ತೀನಿ. ಅದನ್ನು ಕೇಳೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಲಲಿತಾ ಸಹಸ್ರನಾಮ ಕೇಳ್ಕೋತಾ ಕಾರಲ್ಲಿ ಜರ್ನಿ ಮಾಡಿದ್ವಿ. ಸೊ ನಮ್ಮ ಪ್ಲ್ಯಾನ್ ಬಂದುಬಿಟ್ಟು ಬೈಕ್ ತೊಗೊಂಡು ಬರಬೇಕು ಅನ್ನೋದಿತ್ತು. ಬಟ್ ಎರಡು ಬೈಕ್ ತೊಗೊಂಡು ಬಂದರೆ ಬೆಳಗ್ಗೆ ಥಂಡಿ ಅಂದ್ಕೊಂಡು ಸುಮ್ಮನೆ ಕಾರಲ್ಲೇ, ನಮ್ಮ ಮೈದ್ನ ಅವ್ರದ್ದು ಕಾರಿತ್ತು, ಸೊ ಕಾರ್ ತೊಗೊಂಡೇ ಬಂದ್ವಿ. ಸೊ ಇವತ್ತೇನಾಗಿ ಬಂದಿದ್ದೀವಿ ಅಂತ ಅಂದರೆ, ಇವತ್ತು ನಮ್ಮ ಮನೆ ದೇವರಿಗೆ ಅಭಿಷೇಕ ಮಾಡಿಸ್ತಾ ಇದ್ದೀವಿ. ಸೊ ಪ್ರತಿ ವರ್ಷ ಶ್ರಾವಣದಲ್ಲಿ ನಾವು ಮನೆ ದೇವರಿಗೆ ಅಭಿಷೇಕ ಮಾಡಿಸ್ತೀವಿ. ಈ ದೇವಸ್ಥಾನದ ಸ್ಪೆಷಾಲಿಟಿ ಏನು ಅಂತಲೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ಬಂದುಬಿಟ್ಟು ರಟ್ಟಿಹಳ್ಳಿ ವೀರಭದ್ರೇಶ್ವರ ಸ್ವಾಮಿ. ನಾನು ಈ ದೇವಸ್ಥಾನದಲ್ಲಿ ಅಭಿಷೇಕ ನಡೆಯೋ ರೀತಿ ಬೇರೆ ಯಾವ ದೇವಸ್ಥಾನದಲ್ಲೂ ಕೂಡ ನಡೆದಿಲ್ಲ. ಇದು ಬ್ರಾಹ್ಮಿ ಮುಹೂರ್ತದಲ್ಲಿ ಅಭಿಷೇಕ ನಡೆಯುತ್ತಂದರೆ ಬೆಳಗ್ಗೆ 4 ಗಂಟೆಯಿಂದ 5:30 ಒಳಗಡೆನೆ ಅಭಿಷೇಕ ಆಗೋಗುತ್ತೆ. ಸೊ ಹಾಗಾಗಿ ನಮಗೆ ಸ್ವಾಮಿಯವ್ರು ಬಂದುಬಿಟ್ಟು 4 ಗಂಟೆಗೆ ಬರೋಕೆ ಹೇಳಿದರು. ನಾವು ಬರೋ ಅಷ್ಟರಲ್ಲಿ 4:15 4:30 ಆಯಿತು. ಯಾಕೆಂದರೆ ರೋಡ್ ಚೆನ್ನಾಗಿರಲಿಲ್ಲ. ಸೊ ರೋಡ್ ಚೆನ್ನಾಗಿರ್ಲಿಲ್ಲ ಕಾರಣ ಸ್ವಲ್ಪ ಬರೋದು ಲೇಟ್ ಆಯಿತು. ನಮ್ಮೂರಿಗೆ ನೇರ ಆಗುತ್ತೆ, ಆದ್ರೂ ಕೂಡ ಬರೋದು ಒಂದು ಕಾಲು ಗಂಟೆ ಲೇಟ್ ಏನಾಯಿತು. ಹಾಗೆ ನಾವೇ ಯಾರೆಲ್ಲ ಬಂದಿದ್ವಿ ಅಂದರೆ ಕಾರ್ ತೊಗೊಂಡು ಬಂದಿರೋ ಕಾರಣ ಫ್ಯಾಮಿಲಿ ಎಲ್ಲ ಬಂದ್ವಿ. ಬೆಳಗ್ಗೆನೇ ಊರಿಗೆ ರೀಚ್ ಆಗಿಬಿಡ್ತೀವಿ, 7 ಗಂಟೆ 6:30 7 ಗಂಟೆ ಅನ್ನೋಷ್ಟೊತ್ತಿಗೆ ಬಂದ್ವಿ. ನಾವು ಬಂದ ತಕ್ಷಣ ಅಭಿಷೇಕ ಸ್ಟಾರ್ಟ್ ಆಗಿತ್ತು. ಇವಾಗ ಅಭಿಷೇಕ ಎಲ್ಲ ಮುಗಿದು ದೇವ್ರದ್ದು ಪೂಜೆ ಮಾಡ್ತಾ ಇದ್ದಾರೆ. ಒಳಗಡೆ ಎಲ್ಲ ಲೈಟ್ ಕಳ್ಕೊಂಡು ಜಸ್ಟ್ ದೀಪದ ಬೆಳಕಲ್ಲೇ ಪೂಜೆ ಮಾಡ್ತಾಯಿದ್ರು. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು. ಹಾಗೆ ಮಂಗಳಾರತಿ ಕೂಡ ನಡೀತಾ ಇತ್ತು ನೋಡಿ. ಆ ಮಂಗಳಾರತಿ ಬೆಳಕಲ್ಲಿ ಆ ತಂದೆ ವೀರಭದ್ರೇಶ್ವರನ ಮುಖ ಹೇಗೆ ಕಾಣಿಸ್ತಾ ಇದೆ ಅಂತಂದರೆ ನೋಡೋದಕ್ಕೆ ಅದು ಕಣ್ಣು ಸಾಕಾಗ್ತಿಲ್ಲ. ಹಾಗೆ ನಾನು ಸುಮಾರು ವೀಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ, ದೇವ್ರ ಮುಂದೆ ದೀಪನ ಹಚ್ಕೊಂಡು ಯಾವಾಗಲೂ ಪೂಜೆ ಮಾಡಬೇಕು ಅಂತ ಹೇಳಿ. ಯಾಕೆ ಅಂತಂದರೆ ನಾವು ಲೈಟ್ ಹಚ್ಕೊಂಡು ಪೂಜೆ ಮಾಡೋದಕ್ಕಿಂತ ದೇವ್ರ ಮುಂದೆ ದೀಪಗಳನ್ನ ಹಚ್ಕೊಂಡು ಪೂಜೆ ಮಾಡೋದು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ಹಾಗಾಗಿ ಮನೆಯಲ್ಲಿ ಪೂಜೆ ಮಾಡುವಾಗ ದೇವ್ರ ಮುಂದೆ ದೀಪ ಹಚ್ಕೊಳ್ಳೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನಾವು ಒಂದು ಚಿಕ್ಕ ವಿಡಿಯೋ ಮಾಡ್ಕೊಂಡ್ವಿ. ಇಲ್ಲಿ ಸ್ವಾಮಿಯವರು ಸ್ವಲ್ಪ ವಿಡಿಯೋ ಎಲ್ಲ ಮಾಡ್ತಾಯಿದ್ರೆ ಗರಮ್ಮಾಗಿ ಬೈದು ಬಿಡ್ತಾರೆ, ಯಾಕಂದರೆ ತುಂಬ ಸ್ಟ್ರಾಂಗ್ ಇದ್ದಾರೆ ಇವರು. ಹಾಗಾಗಿ ಅವ್ರಿಗೆ ಗೊತ್ತಿಲ್ಲದೆ ಗೊತ್ತಿಲ್ಲದೆ ಕದ್ದು ಮುಚ್ಚಿ ಕೆಲವೊಂದಿಷ್ಟು ವೀಡಿಯೋಸ್ಗಳನ್ನ ನಾನು ಮಾಡಿಕೊಂಡೆ. ಕೊನೆಗೆಲ್ಲ ಅಲಂಕಾರ ಮುಗಿದ ಮೇಲೆ ಈ ರೀತಿ ಕಾಣಿಸ್ತಾ ಇತ್ತು. ಸೊ ನೋಡಿ, 5:30ಗೆಲ್ಲ ಅಭಿಷೇಕ ಎಲ್ಲ ಮಾಡಿಬಿಟ್ಟು ಗೇಟಿ ಬೀಗ ಹಾಕ್ಬಿಟ್ಟು ಹೋಗಿದ್ದಾರೆ. ಇದು ಮತ್ತೆ ತಿರ್ಗಾ ಓಪನ್ ಆಗೋದು ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ಇರುತ್ತೆ. ಮತ್ತು ಸಂಜೆ 7 ಗಂಟೆಯಿಂದ ರಾತ್ರಿ 8:30 9 ಗಂಟೆವರೆಗೂ ಓಪನ್ ಇರುತ್ತೆ. ಸೊ ಅವ್ರದ್ದು ಇಂತಿಷ್ಟು ಟೈಮು ಅಂತ ಇರುತ್ತೆ. ಸೊ ಅವ್ರು ನಿನ್ನೆನೇ ಹೇಳಿದರು.
ಬ್ರಾಹ್ಮಿ ಮುಹೂರ್ತದಲ್ಲಿ ಅಭಿಷೇಕ ಪೂಜೆ ಎಲ್ಲ ಮಾಡ್ಕೊಂಡು ಬಿಡ್ತೀವಿ ಅಂತೇಳಿ. ನಾನು ಸುಮಾರು ದೇವಸ್ಥಾನಗಳನ್ನು ನೋಡಿದ್ದೀನಿ. ಬೆಳಗ್ಗೆ 6 ಗಂಟೆ 7 ಗಂಟೆಯಿಂದ ಎಲ್ಲ ಅಭಿಷೇಕ ಸ್ಟಾರ್ಟ್ ಆಗುತ್ತೆ. ಸೊ ಎದುರುಗಡೆ ಪಾರ್ವತಿ ದೇವಿ ಇತ್ತು, ಅದರ ದರ್ಶನ ಮಾಡಿಕೊಂಡು ಪ್ರದಕ್ಷಿಣೆ ಎಲ್ಲ ಹಾಕ್ಕೊಂಡು ಸೊ ಮನೆಗೆ ಬಂದ್ವಿ. ಸೊ ಮನೆಗೆ ಬಂದ ತಕ್ಷಣ ಇನ್ನೂ ಯಾರೂ ಕೂಡ ಡ್ರೆಸ್ ರಿಮೂವ್ ಮಾಡಿಲ್ಲ. 7 ಗಂಟೆ ಆಗಿತ್ತು ನಾವು ಬಂದಾಗ. ಸೊ ನೋಡಿ, ನಮ್ಮ ಮಾವನೂ ಕೂಡ ಡ್ರೆಸ್ ರಿಮೂವ್ ಮಾಡಿಲ್ಲ. ಫಸ್ಟು ಡ್ರೆಸ್ ರಿಮೂವ್ ಮಾಡಿದ್ದು ನನ್ನ ಮಗ. ಸೊ ಡ್ರೆಸ್ ರಿಮೂವ್ ಮಾಡಿದ ತಕ್ಷಣ ಫಸ್ಟ್ ಹೋಗಿದ್ದೆ ಸಗಣಿ ಕಸ ಹೊಡಿಯೋದಕ್ಕೆ. ಅವನಿಗೆ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕ ಬುಟ್ಟಿನ ಇಟ್ಬಿಟ್ಟಿರ್ತಾರೆ. ಸೊ ಅವ್ನು ಬಂದಾಗ ಆ ಬುಟ್ಟಿ ಒಳಗಡೆ ಎಲ್ಲ ಸಗಣಿ ಕಸಗಳನ್ನ ಹೊಡೆದ್ಬಿಟ್ಟು ದನಕರುಗಳನ್ನ ಹೊರಗಡೆ ಕಟ್ಟೋದು ಅವನಿಗೆ ತುಂಬಾ ಫೇವ್ರೇಟ್ ಆಗಿರುವಂಥ ಕೆಲಸ. ದನಕರುಗಳಿಗೆಲ್ಲ ಮೇವು ಹಾಕೋದು ಈ ಥರದ ಕೆಲಸ ಅಂದರೆ ಅವನಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಆ ಥರದ ಕೆಲಸ ಮಾಡೋದಕ್ಕೆ ಅವನು ಹೋದ. ಹಾಗೆ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟು ಪಲಾವ್ ಮಾಡಿದ್ವಿ. ತರಕಾರಿ ಏನೂ ಇರಲಿಲ್ಲ, ಆದರೂ ಕೂಡ ಒಂದು ಸಿಂಪಲ್ಲಾಗಿ ಪಲಾವ್ ಮಾಡಿದ್ವಿ. ಹಾಗೆ ಅತ್ತೆ ಬಂದುಬಿಟ್ಟು ಇವತ್ತು ರೊಟ್ಟಿ ಸುಡೋದು ಬೇಡ, ಯಾಕೆಂದರೆ ಇವತ್ತು ಮನೆ ದೇವರಿಗೆ ಅಭಿಷೇಕ ಮಾಡಿಸಿದ್ದೀವಲ್ವ, ಸೊ ಹಾಗಾಗಿ ರೊಟ್ಟಿ ಸುಡೋದು ಬೇಡ ಅಂತಂದರು. ರೊಟ್ಟಿ ಇಲ್ಲಾಂದರೆ ಚಪಾತಿ ಅಂತೂ ಬೇಕೇ ಬೇಕು, ಯಾಕೆಂದರೆ ನಮ್ಮ ಮಾವ ಅತಿಯಾಗಿ ರೈಸ್ ಊಟ ಮಾಡೋದಿಲ್ಲ. ಹಾಗಂತ ಹೇಳಿಬಿಟ್ಟು ಅತ್ತೆ ರೊಟ್ಟಿ ಮಾಡೋದು ಬೇಡ ಅಂತ ಹೇಳಿದರು. ನಾನಿನ್ನ ಬೇಗ ಬೇಗ ಚಪಾತಿ ಹಿಟ್ಟನ್ನು ಕಲಿಸ್ಕೊಂಡು ಚಪಾತಿ ಮಾಡ್ತಾಯಿದ್ದೆ. ಅತ್ತೆನೂ ಕೂಡ ಹಿಂದೆ ಹಿಂದೆಯೇ ಬೇಯಿಸ್ತಾಯಿದ್ರು. ಚಪಾತಿ ಎಲ್ಲ ತಿಂದುಬಿಟ್ಟು ಹಾಗೆ ಪಲಾವು ಕೂಡ ಆಲ್ರೆಡಿ ಬ್ಯಾಟಿಂಗ್ ಆಗಿತ್ತು. ಬೆಳಗ್ಗೆನೇ ಪೂಜೆ ಆಗಿರೋ ಕಾರಣ ಒಂಥರ ಏನೋ ಮನಸ್ಸಿಗೆ ಖುಷಿ, ಹಾಗೆ ಮನೆ ದೇವ್ರಿಗೆ ಹೋಗಿ ಬಂದಿರೋದ್ರಿಂದನೂ ಕೂಡ ಏನೋ ಒಂಥರ ಮನಸ್ಸಿಗೆ ಖುಷಿ ಅಂತ ಅನ್ನಿಸ್ತಾಯಿತ್ತು. ಸೊ ಹಾಗಾಗಿ ಪಟ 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 ಅಂತ ಹೇಳ್ಬಿಟ್ಟು ಇವತ್ತೆಲ್ಲ ಕೆಲಸಗಳು ಆಗ್ತಾಯಿತ್ತು. ಸೊ ಇವಾಗ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನನ್ನ ಮಗನ ಫೇವ್ರೇಟ್ ಚಪಾತಿ. ಚಪಾತಿ ಇದ್ರಂತೂ ಅವನಿಗೆ ಡೈಲಿ ಏನು ಊಟನೂ ಮಾಡೋದಿಲ್ಲ. ಇವತ್ತು ಬೆಳಗ್ಗೆನೇ ಗೊತ್ತಾಗ್ಬಿಟ್ಟಿದೆ ಅವನಿಗೆ ಇವತ್ತು ಚಪಾತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಪಲಾವ್ ಕೂಡ ಒಂದು ಸ್ವಲ್ಪ ಸ್ವಲ್ಪ ತಿಂದು ಹೋಗಿರೋದು. ಇನ್ನು ನಮ್ಮ ಮನೆಯವ್ರು ಬಂದುಬಿಟ್ಟು ಜಮೀನಿಗೆ ಹೋಗಿದ್ದಾರೆ, ಮಗಳನ್ನ ಕರ್ಕೊಂಡು ಹೋಗಿದ್ದಾರೆ. ಸೊ ಅವಳಿಗೂ ಕೂಡ ಒಂಥರ ಏನೋ ಜಾಗ ಚೇಂಜ್ ಇರುತ್ತೆ ಅಂತ ಹೇಳ್ಬಿಟ್ಟು ಇವನಿಲ್ಲಿ ದನಕರುಗಳ ಚಾಕರಿ ಮಾಡಿಕೊಂಡು ಇಲ್ಲೇ ಇದ್ದಾನೆ ಅವ್ರ ಚಿಕ್ಕಪ್ಪ ಮತ್ತು ಅವ್ರ ಅಜ್ಜನ ಜೊತೆ. ಹಾಗೆ ಸ್ನೇಹಿತರೆ, ಚಪಾತಿ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಸ್ವಲ್ಪ ಕರ್ಜಿಕಾಯಿ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಹಿಟ್ಟು ಕಲಿಸ್ತಾ ಇದ್ದೀನಿ. ಅತ್ತೆ ಬಂದುಬಿಟ್ಟು ನನಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಟ್ಯಾಬ್ಲೆಟ್ಸ್ ಎಲ್ಲ ನುಂಗಿದ್ನಲ್ವ, ಸೊ ಹಾಗಾಗಿ ಅವರು ನಿನ್ನೇನು ಬಟ್ಟೆ ತೊಳೆಯೋದು ಬೇಡ, ನಾನೇ ಬಟ್ಟೆ ತೊಳೆದು ಹಾಕ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅತ್ತೆ ಬಟ್ಟೆ ತೊಳೆಯೋಕೆ ಹೋಗಿದ್ದಾರೆ. ಸೊ ಜಾಸ್ತಿ ಅನ್ನೋ ಥರ ಏನು ಬಟ್ಟೆ ಇರಲಿಲ್ಲ, ಸ್ವಲ್ಪ ಸ್ವಲ್ಪ ಬಟ್ಟೆ ಇದ್ದಿದ್ದು. ಸೊ ಹಾಗಾಗಿ ನಾನು ಬಟ್ಟೆ ವಾಶ್ ಮಾಡಿ ಬರ್ತೀನಿ ಅಂತ ಹೇಳಿದರು. ಅಷ್ಟರಲ್ಲಿ ನಾನು ಹಿಟ್ಟೆಲ್ಲ ಕಲಿಸ್ಬಿಟ್ಟು ಕರ್ಜಿಕಾಯಿಗೆ ರೆಡಿ ಮಾಡ್ತಾಯಿದ್ದೀನಿ. ಹಳ್ಳಿ ಸೈಡು ತುಂಬ ಸ್ಪೆಷಲ್ ಕರ್ಜಿಕಾಯಿ ಅಂತಂದರೆ ಈ ಪಂಚಮಿ ಹಬ್ಬದಲ್ಲಿ ಮಾಡಿರ್ತಕ್ಕಂಥ ಉಂಡೆಗಳು ಎಷ್ಟೊಂದು ಮಿಕ್ಕಿರುತ್ತಲ್ವ, ಸೊ ಆ ಉಂಡೆಗಳನ್ನೆಲ್ಲ ಒಡೆದ್ಬಿಟ್ಟು ಮಿಕ್ಸಿಗೆ ಹಾಕಿ ಅದರ ಜೊತೆ ನಮ್ಗೆ ಇನ್ನೂ ಎಕ್ಸ್ಟ್ರಾ ಕರ್ಜಿಕಾಯಿ ಬೇಕು ಅನ್ನೋ ಹಾಗಿದ್ರೆ ಎಷ್ಟಕ್ಕೆ ಸಮ ಆಗುತ್ತೆ ಅಂದರೆ ಅಷ್ಟರಲ್ಲೇ ಮಾಡ್ಕೊಳ್ತಾರೆ. ಸೊ ಇಲ್ಲಿ ಸ್ವಲ್ಪ ಕರ್ಜಿಕಾಯಿ ಜಾಸ್ತಿ ಬೇಕು ಅಂತ ಹೇಳ್ಬಿಟ್ಟು ಅದ್ರ ಜೊತೆ ಒಂದು ಅರ್ಧ ಕೆ ಜಿಯಷ್ಟು ಪುಟಾಣಿ ಹಿಟ್ಟು, ಹಾಗೆ ಒಂದು ಕಾಲು ಕೆ ಜಿಯಷ್ಟು ಶೇಂಗಾನ ಹುರಿದ್ಬಿಟ್ಟು ಅದನ್ನು ಕೂಡ ಎಲ್ಲ ನೀಟಾಗಿ ಪೌಡ್ರ್ ಮಾಡ್ಕೋಬೇಕು. ಉಂಡಿನ ಸ್ವಲ್ಪ ಸಣ್ಣದಾಗಿಯೇ ಜಜ್ಕೊಳ್ಳಿ, ಇಲ್ಲಾಂದರೆ ಮಿಕ್ಸರಲ್ಲಿ ಅದಷ್ಟು ಚೆನ್ನಾಗಿ ನುರಿಯೋದಿಲ್ಲ. ಹಾಗಾಗಿ ಸೊ ಮಾಮೂಲು ಪೌಡ್ರ್ ಹೇಗೆ ಮಾಡ್ಕೊಳ್ತೀವಿ ನಾವು ಕರ್ಜಿಕಾಯಿಗೆ ಅದೇ ರೀತಿ ಸ್ವಲ್ಪ ಬೆಲ್ಲನೂ ಕೂಡ ಆ್ಯಡ್ ಮಾಡಬೇಕಿತ್ತು. ಸೊ ಅಷ್ಟನ್ನು ಹಾಕಿಬಿಟ್ಟು ನಾನೆಲ್ಲ ರೆಡಿ ಮಾಡಿ ಹಿಟ್ಟೆಲ್ಲ ಕಲಸಿಟ್ಕೊಂಡೆ. ಹಾಗೆ ಇವರು ನಮ್ಮ ಮನೆ ನೇರ್ ಇರೋರೆ. ಸೊ ನಮ್ಮ ಅತ್ತೆಗೆ ನಾನಿಲ್ದಾಗ ತುಂಬಾ ಹೆಲ್ಪ್ ಮಾಡ್ತಾರೆ. ಅಂದರೆ ಇವತ್ತು ನಾನು ಇರಲಿಲ್ಲ ಅಂತಂದರೆ ಇವರಿಬ್ಬರೇ ಕರ್ಜಿಕಾಯಿ ಮಾಡಿರೋರು. ಪ್ರತಿ ವರ್ಷವೂ ಕೂಡ ಅಷ್ಟೇ ಉಂಡೆ ಉಳಿದಾಗ ಕರ್ಜಿಕಾಯಿ ಮಾಡ್ತಾರೆ. ಉಂಡೆ ಉಳಿಯೋದು ಅನ್ನೋದಕ್ಕಿಂತ ಇನ್ನೊಂದೇನು ಅಂತಂದರೆ
ಇದೇ 28ನೇ ತಾರೀಕು ಆಲ್ದಾದೇವಿ ಜಾತ್ರೆ ಇರುತ್ತೆ, ಆಲ್ದಮ್ಮ ದೇವಿ ಜಾತ್ರೆ ಇರುತ್ತೆ. ಸೊ ಅವತ್ತು ಮನೆಗೆ ರಿಲೇಷನ್ಸ್ ಯಾರಾದರೂ ಬರ್ತಿರ್ತಾರೆ ಅಂದ್ಕೊಂಡು ಕರ್ಚಿಕಾಯಿನ ಸೊ ಎಲ್ಲರೂ ಮಾಡ್ತಾರೆ. ಇಲ್ಲಿ ಪ್ರತಿಯೊಬ್ಬರು ಇಡೀ ಊರಲ್ಲೇ ಕರ್ಚಿಕಾಯಿನ ಮಾಡೇ ಮಾಡ್ತಾರೆ. ಸೊ ನಮಗೆ ಆ ಜಾತ್ರೆಗೆ ಬರೋಕ್ಕಾಗೋದಿಲ್ಲ, ಯಾಕೆಂದರೆ 28ನೇ ತಾರೀಕಿಗೆ ನನ್ನ ಮಕ್ಕಳದ್ದು ಎಕ್ಸಾಮ್ ಇರೋದ್ರಿಂದ ಸೊ ನಾವು ಬರೋದಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಅತ್ತೆ ನೀವು ಇದ್ದೀರಾ, ಸ್ವಲ್ಪ ಕರ್ಚಿಕಾಯಿ ಮಾಡಿಕೊಂಡ್ರೆ ನೀವು ತೊಗೊಂಡು ಹೋಗ್ತೀರಾ ಅಂತೇಳ್ಬಿಟ್ಟು ಕರ್ಚಿಕಾಯಿನ ಮಾಡಿಸೋದಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ನಾನು ತುಂಬ್ತಾ ಇದ್ದೆ, ಆಂಟಿ ಬಂದುಬಿಟ್ಟು ಉದ್ದು ಕೊಡ್ತಾಯಿದ್ರು. ನಾಳೆ ಆಂಟಿ ಮನೆಯಲ್ಲಿ ಕರ್ಚಿಕಾಯಿ ಮಾಡ್ತಾರಂತೆ. ಸೊ ಆವಾಗ ಅತ್ತೆ ಹೋಗ್ಬಿಟ್ಟು ಅವರಿಗೆ ಹೆಲ್ಪ್ ಮಾಡ್ತಾರೆ. ಸೊ ಈ ಹಳ್ಳಿಗಳಲ್ಲೆಲ್ಲ ಹೀಗೆ ಅಲ್ವಾ, ಒಬ್ಬರಿಲ್ಲ ಅಂದರೆ ಒಬ್ಬರು ಬಂದು ಯಾರಾದರೂ ಹೆಲ್ಪ್ ಮಾಡೇ ಮಾಡ್ತಾರೆ.
ಬಟ್ ಸಿಟಿಗಳಲ್ಲೆಲ್ಲ ಯಾರು ಯಾರನ್ನೂ ಕರೆಯೋದು ಇಲ್ಲ, ಯಾರು ಯಾರ ಮನೆಗೂ ಹೋಗೋದಿಲ್ಲ. ಬಟ್ ನೋಡ್ತಾ ಇದ್ರಿ ಈ ಹಳ್ಳಿ ವಾತಾವರಣನೇ ತುಂಬ ಚೆನ್ನಾಗಿ ಅಂತ ಅನಿಸುತ್ತೆ. ತುಂಬ ಕಾಮಿಡಿ ಮಾಡ್ತಾ ಮಾಡ್ತಾನೆ ನಾವು ಕರ್ಚಿಕಾಯಿನ ಮಾಡಿದ್ವಿ. ಅಂದರೆ ಗಣಪತಿ ಪಟ್ಟಿ ಎತ್ತೋದಕ್ಕೆ ಚಿಕ್ಕ ಚಿಕ್ಕ ಹುಡುಗರು ಬಂದಿದ್ದರು. ಸೊ ಅವ್ರ ಜೊತೆ ಸ್ವಲ್ಪ ಹರಟೆ ಹೊಡ್ಕೋತಾ ಬೇಗ ಬೇಗ ಅನ್ನೋ ರೀತಿ ಕರ್ಚಿಕಾಯಿ ಮಾಡ್ಕೊಂಡ್ವಿ. ಟೈಮ್ ಹೋಗಿದ್ದೇನೆ ಗೊತ್ತಾಗಲಿಲ್ಲ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.